ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ರಾಜಧಾನಿ ದೆಹಲಿಯಲ್ಲಿ ಕಾಮಪುರಾಣದ ಕರಾಳ ಕಥೆಯೊಂದು ಬಯಲಾಗಿದೆ. ಜ್ಞಾನ ದೇಗುಲವಾಗಬೇಕಿದ್ದ ಕಾಲೇಜೇ ವಿದ್ಯಾರ್ಥಿನಿಯರ ಪಾಲಿಗೆ ನರಕವಾಗಿತ್ತು. ವಿದ್ಯೆ ನೀಡಬೇಕಿದ್ದ ಗುರುವೇ ಕಾಮುಕನಾಗಿ ಮೆರೆದಿದ್ದ. ಈತ ಸಾಮಾನ್ಯ ಗುರುವಲ್ಲ, ಸ್ವಯಂ ಘೋಷಿತ ದೇವಮಾನವ, ನೂರಾರು ಕೋಟಿ ರೂಪಾಯಿ ಆಸ್ತಿಯ ಒಡೆಯ. ಹೆಸರು ಸ್ವಾಮಿ ಚೈತನ್ಯಾನಂದ ಸರಸ್ವತಿ ಅಲಿಯಾಸ್ ಪಾರ್ಥಸಾರಥಿ. ದೆಹಲಿಯ ಪ್ರತಿಷ್ಠಿತ ಶ್ರೀ ಶಾರದಾ ಇನ್‌ಸ್ಟಿಟ್ಯೂಟ್ ಆಫ್ ಇಂಡಿಯನ್ ಮ್ಯಾನೇಜ್ಮೆಂಟ್ ಕಾಲೇಜಿನ ಬರೋಬ್ಬರಿ ಹದಿನೇಳು ವಿದ್ಯಾರ್ಥಿನಿಯರು ಈತನ ವಿರುದ್ಧ ಲೈಂಗಿಕ ದೌರ್ಜನ್ಯದ ಆರೋಪ ಮಾಡಿದ್ದಾರೆ. ಪ್ರಕರಣ ದಾಖಲಾಗ್ತಾ ಇದ್ದಂತೆ ಈ ಕಾಮುಕ ಸ್ವಾಮಿ ನಾಪತ್ತೆಯಾಗಿದ್ದಾನೆ. ಏನಿದು ಈ ಮಹಾ ಕಾಮಪುರಾಣ? ಏನಿದು ಸ್ಟೀವ್ ಜಾಬ್ಸ್, ಬರಾಕ್ ಒಬಾಮಾ ಕತೆ? ಶೃಂಗೇರಿಯ ಶಾರದಾ ಮಠಕ್ಕೂ ಈತನಿಗೂ ಇರೋ ಲಿಂಕ್ ಏನು? ಅಸಲಿಗೆ ಈಗ ಆತ ಎಲ್ಲಿದ್ದಾನೆ? ಎಲ್ಲವನ್ನು ನೋಡೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಕಾಲೇಜಲ್ಲಿ ಕಾಮಪುರಾಣ, ಬಡ ವಿದ್ಯಾರ್ಥಿನಿಯರೇ ಟಾರ್ಗೆಟ್. ಈತನ ಕೃತ್ಯದ ವಿವರ ಕೇಳಿದ್ರೆ ಮೈ ಜುಮ್ಮೆನ್ನತ್ತೆ. ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿನಿಯರನ್ನೇ ಈತ ಟಾರ್ಗೆಟ್ ಮಾಡ್ತಿದ್ದ. ಬೇಬಿ I love you, ನೀನು ಸುಂದರವಾಗಿ ಕಾಣ್ತಾ ಇದ್ದೀಯಾ ಅಂತೆಲ್ಲ ಶುದ್ಧ ಪೋಲಿಗಳಂತೆ ಅಸಭ್ಯ ಸಂದೇಶಗಳನ್ನ ಕಳಿಸ್ತಿದ್ದ. ಮಧ್ಯರಾತ್ರಿ ತನ್ನ ಕೋಣೆಗೆ ಬರುವಂತೆ ಪೀಡಿಸ್ತಾ ಇದ್ದ. ತನ್ನ ಲೈಂಗಿಕ ಬಯಕೆಗಳನ್ನ ಪೂರೈಸಿದ್ರೆ ವಿದೇಶ ಪ್ರವಾಸಕ್ಕೆ ಕರೆದೊಯ್ಯೋದಾಗಿ ಆಮಿಷ ಒಡ್ತಿದ್ದ. ಮಾತು ಕೇಳದಿದ್ರೆ ಪರೀಕ್ಷೆಯಲ್ಲಿ ಫೇಲ್ ಮಾಡಿಸೋದಾಗಿ, ಕಡಿಮೆ ಅಂಕ ನೀಡೋದಾಗಿ ಬೆದರಿಕೆ ಹಾಕ್ತಿದ್ದ. ಇನ್ನೂ ಆಘಾತಕಾರಿ ಸಂಗತಿ ಅಂದ್ರೆ ಈತನ ನೀಚ ಕೃತ್ಯಗಳಿಗೆ ಕಾಲೇಜಿನ ಮೂವರು ಮಹಿಳಾ ವಾರ್ಡನ್ಗಳು ಸಾಥ್ ನೀಡ್ತಿದ್ರು. ಇದೀಗ ಅವರ ವಿರುದ್ಧವೂ ದೂರು ದಾಖಲಾಗಿದೆ. ಒಬಾಮಾ, ಸ್ಟೀವ್ ಜಾಬ್ಸ್, ನಕಲಿ ನಂಬರ್ ಪ್ಲೇಟ್, ಬಯಲಾಯಿತು ಸ್ವಾಮಿಯ ಬಂಡವಾಳ. ಈತ ಕೇವಲ ಕಾಮುಕನಲ್ಲ, ದೊಡ್ಡ ವಂಚಕ ಕೂಡ. ತಾನು ಅಮೆರಿಕ ಶಿಕಾಗೋ ವಿಶ್ವವಿದ್ಯಾಲಯದಿಂದ ಎಂಬಿಎ ಮತ್ತು ಪಿಎಚ್ಡಿ ಪದವಿ ಪಡೆದಿದ್ದೇನೆ, ಪೋಸ್ಟ್ ಡಾಕ್ಟರಲ್ ರಿಸರ್ಚ್ ಮಾಡಿದ್ದೇನೆ, ನನಗೆ ಏಳು ಡಿಲಿಟ್ ಸಿಕ್ಕಿವೆ ಎಂದೆಲ್ಲ ಹೇಳ್ಕೊಂಡಿದ್ದ. ತನ್ನ ಪುಸ್ತಕಕ್ಕೆ ಆಪಲ್ ಸಂಸ್ಥಾಪಕ ಸ್ಟೀವ್ ಜಾಬ್ಸ್ ಮುನ್ನುಡಿ ಬರೆದಿದ್ದಾರೆ. ಬರಾಕ್ ಒಬಾಮಾ ತನ್ನ ಪುಸ್ತಕವನ್ನು ಚುನಾವಣಾ ಪ್ರಚಾರದಲ್ಲಿ ಬಳಸಿದ್ರು ಎಂದೆಲ್ಲ ಕತೆ ಕಟ್ಟಿದ್ದ. ಇದೆಲ್ಲವೂ ಶುದ್ಧ ಸುಳ್ಳು ಅಂತ ಇದೀಗ ಪೊಲೀಸರ ತನಿಖೆಯಿಂದ ಬಯಲಾಗಿದೆ. ಅಷ್ಟೇ ಅಲ್ಲ, ಈತ ಬಳಸ್ತಾ ಇದ್ದ ಐಷಾರಾಮಿ ಪೋರ್ಷೆ ಕಾರಿಗೆ ವಿಶ್ವಸಂಸ್ಥೆಯ ಪ್ರತಿನಿಧಿಗಳು ಬಳಸುವ ನಕಲಿ ನಂಬರ್ ಪ್ಲೇಟ್ ಅಳವಡಿಸಿದ್ದ. ಪೊಲೀಸರ ದಾಳಿ ವೇಳೆ ಈ ಕಾರು ಪತ್ತೆಯಾಗಿದೆ. ಸ್ವಾಮಿಯನ್ನು ಕಿತ್ತೆಸೆದ ಶೃಂಗೇರಿ ಮಠ. ಈ ಪ್ರಕರಣದಲ್ಲಿ ಶೃಂಗೇರಿ ಮಠದ ಹೆಸರು ಯಾಕೆ ಕೇಳಿ ಬರ್ತಿದೆ ಅಂತ ನಿಮಗೆ ಕುತೂಹಲ ಹುಟ್ಟಿರಬಹುದು.
ಈತ ಸಂಚಾಲಕನಾಗಿದ್ದ ಶ್ರೀ ಶಾರದಾ ಇನ್‌ಸ್ಟಿಟ್ಯೂಟ್ ಶೃಂಗೇರಿಯ ಶ್ರೀ ಶಾರದಾ ಪೀಠದ ಸಂಸ್ಥೆ. ಈ ಪ್ರಕರಣ ಬೆಳಕಿಗೆ ಬರ್ತಿದ್ದಂತೆ ಎಚ್ಚೆತ್ತ ಶೃಂಗೇರಿ ಮಠ ಈ ಕಾಮುಕ ಸ್ವಾಮಿಯನ್ನ ಒದ್ದು ಓಡಿಸಿದೆ. ಈತನೊಂದಿಗೆ ಇದ್ದ ಎಲ್ಲ ಸಂಬಂಧಗಳನ್ನು ಕಡಿದುಕೊಂಡಿದೆ. ಈತನ ಕೃತ್ಯವನ್ನ ಖಂಡಿಸಿರುವ ಮಠ ವಿದ್ಯಾರ್ಥಿನಿಯರ ಹಿತರಕ್ಷಣೆ ಮಾಡೋದಾಗಿ ಭರವಸೆ ನೀಡಿದೆ. ಹಾಗೆ ನೋಡಿದ್ರೆ ಈತನ ವಿರುದ್ಧ ಆರೋಪಗಳು ಕೇಳಿ ಬರ್ತಾ ಇರೋದು ಇದೇ ಮೊದಲೇನೂ ಅಲ್ಲ. ಈ ಹಿಂದೆ ಎರಡು ಸಾವಿರದ ಒಂಬತ್ತು ಮತ್ತು ಎರಡು ಸಾವಿರದ ಹದಿನಾರರಲ್ಲೂ ಲೈಂಗಿಕ ಕಿರುಕುಳ ಮತ್ತು ವಂಚನೆ ಪ್ರಕರಣಗಳು ದಾಖಲಾಗಿದ್ವು. ಅದರಲ್ಲೂ ಎರಡು ಸಾವಿರದ ಒಂಬತ್ತರಲ್ಲಂತೂ ಬಂಧನಕ್ಕೂ ಒಳಗಾಗಿದ್ದ. ಆದರೆ ಆಗ ತನ್ನ ಪ್ರಭಾವ ಬಳಸಿ ತಪ್ಪಿಸಿಕೊಂಡಿದ್ದ. ಈ ಬಾರಿಯೂ ಅಷ್ಟೇ, ಪ್ರಕರಣ ಗಂಭೀರವಾಗ್ತಾ ಇದ್ದಂತೆ ಸಾಕ್ಷ್ಯ ನಾಶಕ್ಕೆ ಯತ್ನಿಸಿದ್ದಾನೆ. ವಿದ್ಯಾರ್ಥಿನಿಯರ ಮೊಬೈಲ್ನಲ್ಲಿದ್ದ ಸಂದೇಶಗಳನ್ನು ಡಿಲೀಟ್ ಮಾಡಿಸಿದ್ದಾನೆ. ಸಿಸಿಟಿವಿ ದೃಶ್ಯಗಳನ್ನು ಅಳಿಸಿ ಹಾಕಿದ್ದಾನೆ. ಇದೀಗ ಪೊಲೀಸರು ದೇಶಾದ್ಯಂತ ದಾಳಿ ನಡೆಸಿ ಒಡಿಶಾ ಮೂಲದ ಸ್ವಾಮೀಜಿಯ ಬೆನ್ನು ಬಿದ್ದಿದ್ದಾರೆ. ಈತ ದೇಶ ಬಿಟ್ಟು ಹೋಗದಂತೆ ಲುಕ್ಔಟ್ ನೋಟಿಸ್ ಜಾರಿಗೊಳಿಸಿದ್ದಾರೆ. ಆದರೂ ಈತ ವೇಷ ಮರೆಸಿಕೊಂಡು ಮೊಬೈಲ್ ಬಳಸದೆ ಪೊಲೀಸರಿಂದ ತಪ್ಪಿಸಿಕೊಳ್ಳಲು ಯತ್ನಿಸಿದ್ದಾನೆ. ಅಷ್ಟೇ ಅಲ್ಲ, ಬ್ರಿಟನ್ಗೆ ಪರಾರಿಯಾಗಿರುವ ಶಂಕೆ ಕೂಡ ವ್ಯಕ್ತವಾಗಿದೆ. ಗುರುವಿನ ಸ್ಥಾನದಲ್ಲಿದ್ದುಕೊಂಡು ಇಂಥ ನೀಚ ಕೃತ್ಯ ಎಸಗಿದ ಈ ಸ್ವಯಂ ಘೋಷಿತ ದೇವಮಾನವನಿಗೆ ಕಠಿಣ ಶಿಕ್ಷೆಯಾಗಲೇಬೇಕು ಎಂಬ ಆಗ್ರಹ ಜೋರಾಗಿದೆ. ಸಂತ್ರಸ್ತ ವಿದ್ಯಾರ್ಥಿನಿಯರಿಗೆ ನ್ಯಾಯ ಸಿಗಬೇಕು ಅಂತ ಎಲ್ಲರೂ ಆಗ್ರಹಿಸ್ತಾ ಇದ್ದಾರೆ. ಹಾಗಾದ್ರೆ ಕಾಮುಕ ಸ್ವಾಮಿ ಚೈತನ್ಯಾನಂದನಿಗೆ ಶಿಕ್ಷೆಯಾಗತ್ತಾ ಅಥವಾ ಈ ಸ್ವಾಮಿ ತಪ್ಪಿಸಿಕೊಳ್ತಾನ? ಕಾದು ನೋಡಬೇಕಿದೆ. ತನ್ನ ಕಾಲೇಜು ವಿದ್ಯಾರ್ಥಿನಿಯರನ್ನೇ ಲೈಂಗಿಕವಾಗಿ ಬಳಸಿಕೊಂಡಿದ್ದ ಈತನ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ವಿಡಿಯೋಗೆ ಉಪಯುಕ್ತ ಅನ್ಸಿದ್ರೆ ಲೈಕ್ ನೀಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಹತ್ವದ ಸುದ್ದಿ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.